ಪ್ರದೀಪ್ ಕೃಷ್ಣಪ್ಪರವರ ಹುಟ್ಟುಹಬ್ಬವನ್ನು ಇವತ್ತು ಸರಳ ರೀತಿಯಲ್ಲಿ ಆಚರಣೆ ಮಾಡ್ಕೋತಾ ಇದ್ದಾರೆ. ಎಲ್ಲ ಬಡವರು, ಬಗ್ಗರು, ದೀನದಲಿತರು ಅವ್ರಿಗೆಲ್ಲರೂ ಕೂಡ ಸ್ಪಂದಿಸ್ತಕ್ಕಂಥ ವ್ಯಕ್ತಿಯಾಗಿದ್ದಾರೆ. ವಿಜಯನಗರ ವಿಧಾನಸಭಾ ಕ್ಷೇತ್ರ ಇರ್ಬೋದು, ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರ ಇರ್ಬೋದು, ಎರಡು ಕ್ಷೇತ್ರದಲ್ಲೂ ಕೂಡ ಒಂದು ರೀತಿ ಗೌರಿ ಗಣೇಶ ಹಬ್ಬದ ಜೊತೆಗೆ ಇನ್ನೊಂದು ರೀತಿಯಲ್ಲಿ ಹಬ್ಬವನ್ನು ಕೂಡ ಮಾತು ಮಾಡ್ತಾ ಇದ್ದಾರೆ ಇಲ್ಲಿ ಎಲ್ಲರೂ ಸೇರಿ. ವಿಶೇಷತೆ ಏನಂತಂದರೆ, ನಮ್ಮ ಹಿಂದಿನ ಸರ್ಕಾರದಲ್ಲಿ ವಸತಿ ಸಚಿವರಾಗಿ ವಸತಿ ಇಲ್ಲದವ್ರಿಗೆ, ವಸತಿ ಹೀನರಿಗೆ ವಸತಿಯನ್ನು ಕಲ್ಪಿಸ್ತಕ್ಕಂಥ ಕೆಲಸವನ್ನು ಮಾಡಿರ್ತಕ್ಕಂಥ ನಮ್ಮೆಲ್ಲ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಮಾಜಿ ಸಚಿವರು ಮತ್ತು ವಿಜಯನಗರ ವಿಧಾನಸಭಾ ಕ್ಷೇತ್ರದ ಹಾಲಿ ಶಾಸಕರಾಗಿರ್ತಕ್ಕಂಥ ಶ್ರೀ ಎಂ ಕೃಷ್ಣಪ್ಪರವರ ಸುಪುತ್ರರು ಏನಿದ್ದಾರೆ, ಪ್ರಿಯಾಕೃಷ್ಣ ಅವರವರು ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದ ಏನು ಶಾಸಕರಿದ್ದಾರೆ, ಅವರ ಸಹೋದರರಾದಂಥ ಶ್ರೀ ಪ್ರದೀಪ್ ಕೃಷ್ಣ ಅವರು. ಪ್ರದೀಪ್ ಕೃಷ್ಣಪ್ಪರವರು ಇವತ್ತು ಇವತ್ತು ನಮ್ಮ ವಿಜಯನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಅತ್ಯಂತ ಕ್ರಿಯಾಶೀಲವಾಗಿ ಎಲ್ಲ ಯುವಕರ ಒಂದು ಕಣ್ಮಣಿಯಾಗಿ ಇವತ್ತು ಎಲ್ಲ ರೀತಿಯಲ್ಲೂ ಕೂಡ ಎಲ್ಲ ಏನು ನೂಲಿನಂತೆ ದಾರ ಅನ್ನೋ ರೀತಿಯಲ್ಲಿ, ತಂದೆಯಂತೆ ಮಗ ಅನ್ನೋ ರೀತಿಯಲ್ಲಿ ತಂದೆಯವರು ಯಾವ ರೀತಿಯಾಗಿ ಕೊಡುಗೆ ದಾನಿಗಳಾಗಿದ್ದಾರೆ, ಎಲ್ಲ ಬಡವರು, ಬಗ್ಗರು, ದೀನದಲಿತರು ಅವ್ರಿಗೆಲ್ಲರೂ ಕೂಡ ಸ್ಪಂದಿಸ್ತಕ್ಕಂಥ ವ್ಯಕ್ತಿಯಾಗಿದ್ದಾರೆ. ಪ್ರತಿನಿತ್ಯ ಏನು ನಮ್ಮ ಎಂ ಕೃಷ್ಣಪ್ಪರವರು ಶಾಸಕರೇನಿದ್ದಾರೆ, ಅವ್ರ ಮನೆಯಲ್ಲಿ ದಾಸೋಹ ನಡೀತದೆ, ಎಲ್ಲ ಥರ ದಾಸೋಹ ನಡೀತದೆ. ಅಲ್ಲಿ ವಿದ್ಯಾ ದಾಸೋಹ ನಡೀತದೆ, ಏನು ವೈದ್ಯಕೀಯ ದಾಸೋಹ ನಡೀತದೆ, ಮತ್ತು ಬೇರೆ ಬೇರೆ ಎಲ್ಲ ರೀತಿಯ ದಾಸೋಹಗಳು ಈ ಒಂದು ಏನು ಶ್ರೀ ಎಂ ಕೃಷ್ಣಪ್ಪರವರ ಕಚೇರಿ ಮನೆಯಲ್ಲಿ ನಡೀತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಅದೇ ಒಂದು ಗುಣವನ್ನು ಉಳ್ಳಂಥ ಶ್ರೀ ಪ್ರದೀಪ್ ಕೃಷ್ಣಪ್ಪರವರು ಕೂಡ ಇವತ್ತು ಇಡೀ ವಿಜಯನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಯಾರು ಬಡವರಿದ್ದಾರೆ, ಬಗ್ಗರಿದ್ದಾರೆ, ಯಾರು ಯಾರು ದೀನದಲಿತರಿದ್ದಾರೆ, ಅವ್ರಿಗೆಲ್ಲರೂ ಕೂಡ ಸ್ಪಂದಿಸ್ತಕ್ಕಂಥ ಕೆಲಸವನ್ನು ಇವತ್ತು ಪ್ರದೀಪ್ ಕೃಷ್ಣಪ್ಪ ಅವರು ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ವಿಜಯನಗರ ವಿಧಾನಸಭಾ ಕ್ಷೇತ್ರಕ್ಕೆ ಒಬ್ಬ ಒಳ್ಳೆಯ ಯುವ ರಾಜಕಾರಣಿಯನ್ನ ಇಡೀ ಬರೀ ನಮ್ಮ ವಿಜಯನಗರ ವಿಧಾನಸಭಾ ಕ್ಷೇತ್ರಕ್ಕೆ ಅಷ್ಟೇ ಅಲ್ಲ, ಇಡೀ ರಾಜ್ಯಕ್ಕೆ ಇವತ್ತೇನು ಪ್ರಿಯಾಕೃಷ್ಣರವರು ಆಗಿ ಕೊಡುಗೆಯನ್ನು ಕೊಟ್ಟಿದ್ದಾರೆ, ಅದೇ ರೀತಿಯಲ್ಲಿ ನಮ್ಮ ವಿಜಯನಗರ ವಿಧಾನಸಭಾ ಕ್ಷೇತ್ರಕ್ಕೆ ಪ್ರದೀಪ್ ಕೃಷ್ಣಪ್ಪರವರ ಒಂದು ಕೊಡುಗೆ ಇವತ್ತು ನಮ್ಮ ಒಂದು ವಿಜಯನಗರ ವಿಧಾನಸಭಾ ಕ್ಷೇತ್ರಕ್ಕೆ ಶ್ರೀ ಪ್ರದೀಪ್ ಕೃಷ್ಣರವರು ಇದ್ದಾರೆ. ಹಾಗಾಗಿ ಪ್ರದೀಪ್ ಕೃಷ್ಣಪ್ಪರವರ ಹುಟ್ಟುಹಬ್ಬವನ್ನು ಇವತ್ತು ಸರಳ ರೀತಿಯಲ್ಲಿ ಆಚರಣೆ ಮಾಡ್ಕೋತಾ ಇದ್ದಾರೆ. ಅವ್ರು ಯಾವತ್ತೂ ಕೂಡ ಯಾವ ವರ್ಷನೂ ಕೂಡ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಂಡದ್ದವರಲ್ಲ. ಈಗಲೂ ಕೂಡ ಹುಟ್ಟುಹಬ್ಬವನ್ನು ನಾನು ಆಚರಣೆ ಮಾಡ್ಕೊಳ್ಳೋದಿಲ್ಲ, ಯಾವತ್ತೂ ನಾನು ಮಾಡ್ಕೊಂಡಿಲ್ಲ ಅಂತ ಏನು ಹೇಳಿದ್ರು. ಆದರೂ ಕೂಡ ಅವರ ಅಭಿಮಾನಿಗಳು, ಕಾರ್ಯಕರ್ತರು ಎಲ್ಲರೂ ಕೂಡ ಸೇರಿ ಒತ್ತಡದಿಂದ ಇವತ್ತು ಅವ್ರನ್ನ ಇಲ್ಲಿ ಈ ಒಂದು ಆವರಣದಲ್ಲಿ ಅವ್ರಿಗೆ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಅವರಿಗೆ ಶುಭವನ್ನು ಕೋರ್ತಾ ಇದ್ದಾರೆ. ಆ ದೇವರು ಏರು ಅವರ ಮನೆತನದ ಏನು ನಂಜನಗೂಡು ಶ್ರೀಕಂಠೇಶ್ವರ ಸ್ವಾಮಿ ಇದ್ದಾರೆ, ಅವರ ಅಪಾರವಾದಂಥ ಭಕ್ತಿ ನಂಬಿಕೆ ಉಳ್ಳಂಥವರು. ಅವರ ದೇವರು ಇವರಿಗೆಲ್ಲ ರೀತಿಯಲ್ಲ ಶಕ್ತಿಯನ್ನು ಕೊಡಲಿ, ಆಯುರಾರೋಗ್ಯ ಭಾಗ್ಯವನ್ನು ಕೊಡಲಿ, ಮತ್ತು ಭವಿಷ್ಯದಲ್ಲಿ ಉಜ್ವಲ ನಾಯಕರಾಗಿ ಹೊರಹೊಮ್ಮೋದಕ್ಕೆ ಎಲ್ಲ ರೀತಿಯ ಶಕ್ತಿ ಕೊಡಲಿ ಅಂತೇಳಿ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಇಡೀ ನಾಡಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯನ ಈ ಸಂದರ್ಭದಲ್ಲಿ ಕೋರೋದಕ್ಕೆ ಇಚ್ಛೆ ಪಡ್ತೀನಿ. ಯಾವುದೇ ಒಂದು ಏನೇ ಸಣ್ಣ ಪುಟ್ಟ ಅಚಾತುರ್ಯಗಳು ಇನ್ನೊಂದು ಮತ್ತೊಂದು ಏನೇ ಇದ್ರೂ ಕೂಡ ಅವೆಲ್ಲವನ್ನು ಕೂಡ ನಿರ್ವಿಘ್ನ ರೀತಿಯಲ್ಲಿ ಎಲ್ಲ ವಿಘ್ನಗಳನ್ನು ತೊರೆದು ಎಲ್ಲರಿಗೂ ಕೂಡ ಎಲ್ಲ ಕುಟುಂಬದವರಿಗೆ, ಇಡೀ ಸಮಸ್ತ ಮಹಾಜನತೆಗೆ ಸುಖ, ಶಾಂತಿ, ನೆಮ್ಮದಿ ಈ ರಾಜ್ಯದಲ್ಲಿ ಕರುಣಿಸ್ಲಿ ಅಂತೇಳಿ ಸಂದರ್ಭದಲ್ಲಿ ಹೇಳ್ತಾ ಮತ್ತೊಮ್ಮೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ಕೋರೋದಕ್ಕೆ ಇಚ್ಛೆ ಪಡ್ತೀವಿ.